Challenging star Darshan ಗೆ ಇಷ್ಟವಾದ ರಿಯಾಲಿಟಿ show ಯಾವುದು ಗೊತ್ತಾ? ಬನ್ನಿ ನಾನ್ ಹೇಳ್ತೀನಿ. ಪ್ರತಿ ಶನಿವಾರ ಹಾಗೂ ಭಾನುವಾರ ಒಂಬತ್ತು ಗಂಟೆಗೆ ಮಿಸ್ ಮಾಡದೆ ನಮ್ಮೆಲ್ಲರ ಪ್ರೀತಿಯ ದಾಸ ದರ್ಶನ ಟಿವಿ ಮುಂದೆ ಹಾಜರಾಗಿರ್ತಾರೆ. ಅದು ಯಾವ ಕಾರ್ಯಕ್ರಮಕ್ಕೆ ಅಂತೀರಾ? comedy kiladigalu. ಹೌದು, ಜೀ kannada ವಾಹಿನಿಯಲ್ಲಿ ಪ್ರಸಾರವಾಗುವ comedy kiladigalu ಕಾರ್ಯಕ್ರಮವನ್ನ ದರ್ಶನ್ ಅವರು ಮಿಸ್ ಮಾಡದೆ ನೋಡ್ತಾರಂತೆ. ಸದಾ ಶೂಟಿಂಗ್, ಮೇಕಪ್ ಅನ್ನೋದ್ರಲ್ಲಿ ಬ್ಯುಸಿಯಾಗಿರುವ ನಮ್ಮ ಸ್ಟಾರ್ ದರ್ಶನ್ ಅವರು ಬಿಡುವು ಮಾಡಿಕೊಂಡು ಈ ರಿಯಾಲಿಟಿ show ಅನ್ನ ನೋಡ್ತಾರಂತೆ. comedy kiladigalu ದರ್ಶನ್ ಅವರಿಗೆ ಸಖತ್ ಇಷ್ಟ ಅಂತ ಸ್ವತಃ ಬಾಯ್ಬಿಟ್ಟವರು ನಟಿ ರಕ್ಷಿತಾ ಪ್ರೇಮ್ ಅವರು. ರಕ್ಷಿತಾ ಪ್ರೇಮ್ ಅವರು ಈ ರಿಯಾಲಿಟಿ ಶೋನ ತೀರ್ಪುಗಾರರ ಪೈಕಿ ಒಬ್ಬರು. ವೀಕೆಂಡ್ ನಲ್ಲಿ ದರ್ಶನ್ ಅವರ ಜೊತೆಗೆ ಮಾತಾಡುತ್ತಿರುವಾಗ ನನ್ನ favourite show comedy kiladigalu miss ಮಾಡೋದೇ ಇಲ್ಲ ಅಂತ ದರ್ಶನ್ ಮಾತಿನ ಸಂದರ್ಭದಲ್ಲಿ ಹೇಳಿದ್ದಾರೆ. ಎಲ್ಲಾ ಕಾಮಿಡಿ ಕಿಲಾಡಿಗಳಿಗೂ ದರ್ಶನ್ ಕಡೆಯಿಂದ ಆಲ್ the best ಅಂತ ಕೂಡ ಹಾರೈಸಿದ್ದಾರೆ ಎಂದು ರಕ್ಷಿತಾ ಪ್ರೇಮ್ ಅವರು ತಿಳಿಸಿದ್ರು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ yoyo ಟಿವಿ Kannadaವನ್ನು ಸಬ್ಸ್ಕ್ರೈಬ್ ಮಾಡಿ.